ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಜ್ಞಾನರಸ ಗುಳಿಗೆಗಳಲ್ಲಿ ಚುಟುಕು ಉಪನ್ಯಾಸಗಳನ್ನು ನಾನು ಇಷ್ಟು ದಿನಗಳ ಕಾಲ ಹೇಳ್ತಾ ಇದ್ದೆ. ಇವತ್ತು ಈ ನಮ್ಮ ಜ್ಞಾನರಸ ಗುಳಿಗೆಗಳಲ್ಲಿ ಮುಂಡಿಗೆಗಳು, ಚುಟುಕು ಮುಂಡಿಗೆಗಳನ್ನು ದಿನಕ್ಕೆ ಒಂದೊಂದು ಸಣ್ಣ ಸಣ್ಣ ಉಪನ್ಯಾಸ ರೂಪದಲ್ಲಿ ನಿಮಗೆಲ್ಲರಿಗೂ ತಿಳಿಸಿಕೊಡೋಣ ಅಂತ ಒಂದು ಆಲೋಚನೆ ಬಂತು. ಆ ಆಲೋಚನೆಯನ್ನು ಇವತ್ತು ಕಾರ್ಯರೂಪದಲ್ಲಿ ಇಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ನೀವೆಲ್ಲರೂ ಕೇಳಿ ಆನಂದಿಸಿ ಆ ಮುಂಡಿಗೆಗಳ ಸೊಬಗನ್ನು, ಆ ಅದರಲ್ಲಿರುವ ಒಂದು ಸಾರಭೂತವಾದ ಸ್ವಾರಸ್ಯವನ್ನು ಆಸ್ವಾದಿಸಿ ನನ್ನನ್ನು ನೀವು ಬೆಂಬಲಿಸುತ್ತೀರಿ, ನನ್ನ ಪ್ರಯತ್ನಕ್ಕೆ ಬೆಂಬಲವನ್ನು ನೀಡುತ್ತೀರಿ ಅಂತ ಆಶಿಸುತ್ತಾ, ಕನ್ನಡ ಹರಿದಾಸ ಸಾಹಿತ್ಯದಲ್ಲಿ ಅನೇಕ ಪ್ರಕ್ರಿಯೆಗಳು ಉಂಟು. ಪದಗಳು ಅಂದರೆ ದೇವರನಾಮಗಳು, ಉಗಾಭೋಗಗಳು, ಸುಳಾದಿಗಳು, ಅದರ ಜೊತೆಗೆ ಮುಂಡಿಗೆಗಳು ಎಂಬುವ ಒಂದು ಪ್ರಕ್ರಿಯೆಯೂ ಉಂಟು. ಮುಂಡಿಗೆ ಅಂತ ಹೇಳಿದರೆ ಒಗಟು ಅಂತ ಹೇಳಬಹುದು. ಇಂಗ್ಲೀಷ್ ಒಳಗೆ ಹೇಳೋದಾದರೆ ರಿಡಲ್ ಅಂತಂತಾರೆ, ತೆಲುಗೊಳಗೆ ಹೇಳೋದಾದರೆ ಪೊಡುಪು ಕಥಾ ಅಂತ ಹೇಳ್ತಾರೆ. ಅಂದರೆ ಸಣ್ಣ ಸಣ್ಣ ಪದಗಳಿಂದ ನಮಗೆ ಅರ್ಥ ಆಪಾತತಃ ಅರ್ಥವಾಗದೇ ಇರಬಹುದು ಅಥವಾ ಅಪಾರ್ಥ ಆಗಬಹುದು. ಆದರೆ ಆ ಸಣ್ಣ ಸಣ್ಣ ಆ ಮುಂಡಿಗೆಗಳಲ್ಲಿ ಮುಂಡಿಗೆಗಳಲ್ಲಿ ದೊಡ್ಡ ದೊಡ್ಡ ಮುಂಡಿಗೆಗಳು ಇವೆ, ಸಣ್ಣ ಸಣ್ಣವು ಚುಟುಕು ಚುಟುಕು ಮುಂಡಿಗೆಗಳು ಇದೆ. ಆದರೆ ಆ ಮುಂಡಿಗೆಗಳು ನಾವು ವಿಮರ್ಶೆ ಮಾಡಿ ಆ ಮುಂಡಿಗೆಗಳನ್ನು ಬಿಡಿಸಿದಾಗ ಅದ್ಭುತವಾದಂತಹ ಅದರೊಳಗೆ ಪ್ರಮೇಯ ರಹಸ್ಯಗಳಿರುತ್ತೆ, ತತ್ವಾರ್ಥಗಳಿರುತ್ತೆ. ದಾಸರ ಒಂದು ಜ್ಞಾನದ ಔನ್ನತ್ಯ, ಅವರ ಒಂದು ಜ್ಞಾನದ ಹಿರಿಮೆತನ ನಮಗೆ ಗೊತ್ತಾಗತ್ತೆ. ಎಲ್ಲ ದಾಸರು, ಪುರಂದರದಾಸರು ಮೊದಲುಕೊಂಡು ಜಗನ್ನಾಥದಾಸರವರೆಗೂ ಎಲ್ಲ ಅಪರೋಕ್ಷ ಜ್ಞಾನ ದಾಸವರೆಣ್ಯರೆಲ್ಲರೂ ಕೂಡ ಎಲ್ಲ ಪ್ರಕ್ರಿಯೆಗಳನ್ನು ಬರೆದಿದ್ದಾರೆ. ಆದರೆ ಸುಳಾದಿಗಳು ಹೆಚ್ಚಾಗಿ ಬರೆದಿರುವ ಕಾರಣ ವಿಜಯದಾಸರಿಗೆ ಸುಳಾದಿದಾಸರು ಅಂತ ಹೆಸರು ಬಂತು. ಇನ್ನು ಕನಕದಾಸರ ದೇವರನಾಮಗಳು ಅರ್ಥ ಆಗೋದಿರಲಿ, ಕನಕದಾಸರ ಮುಂಡಿಗೆಗಳು ಅರ್ಥ ಆಗೋದಿರಲಿ, ಬಗಲಿಗಿಡೋಣ. ಆದರೆ ಕನಕದಾಸರ ಮಾತುಗಳು ಕೂಡ ಒಗಟಿನಂತೆ ಮುಂಡಿಗೆ ರೂಪದಲ್ಲಿರುತ್ತೆ. ಅದಕ್ಕೆ ಅವರಿಗೆ, ಕನಕದಾಸರಿಗೆ ಮುಂಡಿಗೆ ದಾಸರು ಅಂತ ಹೆಸರು ಬಂದಿದೆ. ಕನಕದಾಸರ ಮುಂಡಿಗೆಗಳು ಮಾತ್ರ ಅಲ್ಲದೆ ಎಲ್ಲ ದಾಸರೂ ಬರೆದಿರುವ ಮುಂಡಿಗೆಗಳನ್ನು ನನ್ನ ಜ್ಞಾನರಸ ಗುಳಿಗೆಗಳಾದ ಕಾರಣ ದೊಡ್ಡ ದೊಡ್ಡ ಮುಂಡಿಗೆಗಳನ್ನು ಹೇಳಬೇಕು ಅಂದರೆ ಬಹಳ ಹೊತ್ತು ನಾವು ವಿವರಣೆ ಕೊಡಬೇಕಾಗತ್ತೆ. ನಮ್ಮದು ಜ್ಞಾನರಸ ಗುಳಿಗೆಗಳಾದ ಕಾರಣ ಚುಟುಕು ಅಂದರೆ ಸಣ್ಣ ಸಣ್ಣ ಮುಂಡಿಗೆಗಳನ್ನು ಆಯ್ಕೆ ಮಾಡಿಕೊಂಡು ದಿನಕ್ಕೆ ಒಂದು ಮುಂಡಿಗೆಯನ್ನು ನಿಮಗೆ ಮುಂಡಿಗೆಯ ವಿವರಣೆಯನ್ನು ನೀಡುವ ಪ್ರಯತ್ನವನ್ನು ಹರಿವಾಯು ಗುರುಗಳ ಅನುಗ್ರಹದಿಂದ ಮಾಡೋ ಪ್ರಯತ್ನವನ್ನು ಮಾಡ್ತೇನೆ. ಮುಂಡಿಗೆಗಳು ಎಲ್ಲದಕ್ಕೂ ನಾನು ಎಷ್ಟೋ ಬಾರಿ ಹೇಳಿದಂತೆ ಸಾಧಕನಿಗೆ ವ್ಯಾಸ ಸಾಹಿತ್ಯ, ದಾಸ ಸಾಹಿತ್ಯ ಎರಡೂ ಕೂಡ ಎರಡು ಕಣ್ಣುಗಳಿದ್ದಂತೆ. ಯಾರನ್ನಾದರೂ ನಿಮಗೆ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣು ತೆಗೆದು ಬಿಡುತ್ತೇನೆ, ಯಾವ ಕಣ್ಣು ಬೇಕು ಆಯ್ಕೆ ಮಾಡ್ಕೋ ಅಂತ ಹೇಳಿದಾಗ ಯಾವನು ಯಾವ ಕಣ್ಣನ್ನು ಬಿಟ್ಟುಕೊಳ್ಳಿಕ್ಕೆ ಸಿದ್ಧವಾಗಿರಲ್ಲ, ಎರಡು ಕಣ್ಣುಗಳು ಬೇಕು ಅಂತಾನೆ. ಯಾಕೆ ಅಂತ ಹೇಳಿದರೆ ಕಣ್ಣುಗಳು ಎರಡಾದರೂ ದೃಷ್ಟಿ ಒಂದೇ. ಎರಡು ಕಣ್ಣುಗಳ ದೃಷ್ಟಿ ಕಲತಾಗ ಮಾತ್ರ ಪದಾರ್ಥ ನಮಗೆ ವಸ್ತುವು ಕಾಣುತ್ತೆ. ಕಣ್ಣುಗಳು ಬೇರೆ, ಆದರೆ ದೃಷ್ಟಿ ಒಂದೇ. ಹಾಗೆ ವ್ಯಾಸ ಸಾಹಿತ್ಯ, ದಾಸ ಸಾಹಿತ್ಯ ಸಾಧಕನಿಗೆ ಎರಡು ಕಣ್ಣುಗಳಿದ್ದಂತೆ.
ಅದಕ್ಕೆ ನಮಗೆ ವ್ಯಾಸ ಸಾಹಿತ್ಯ ದಾಸ ಸಾಹಿತ್ಯಕ್ಕೆ ಮೂಲವಾಗಿದೆ. ದಾಸ ಸಾಹಿತ್ಯದ ಬೀಜ ವ್ಯಾಸ ಸಾಹಿತ್ಯದಲ್ಲೇ ಇದೆ. ಇದಕ್ಕೆ ಪ್ರಮಾಣ ಎಲ್ಲಿದೆ ಅಂತ ಹೇಳಿದರೆ, ಭಾಗವತದಲ್ಲಿ ಶುಕಾಚಾರ್ಯರು ಪರೀಕ್ಷಿದ್ರಾಜರಿಗೆ ಚರಮ ಸಂದೇಶವನ್ನು ನೀಡ್ತಾರೆ. ಕಲೇರ್ ದೋಷನಿಧೇ ರಾಜನ್ ಅಸ್ತಿಹ್ಯೇಕೋ ಮಹಾನ್ ಗುಣಃ ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಸಂಗಃ ಪರಂ ವ್ರಜೇತ್ ಅಂತೇಳಿ. ಹೇ ಪರೀಕ್ಷಿದ್ರಾಜ, ದೋಷಗಳಿಗೆ ನಿಧಿಯಾದ ಕಲಿಯುಗದಲ್ಲಿ ದೊಡ್ಡ ಗುಣವಿದೆ. ಅದೇನು ಅಂತಂದರೆ ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಸಂಗಃ ಪರಂ ವ್ರಜೇತ್. ಕಲಿಯುಗದಲ್ಲಿ ಭಗವಂತನ ನಾಮ ಸಂಕೀರ್ತನೆ ಮಾಡಿದರೆ ಸಾಕು, ತ್ರಿಕರಣ ಶುದ್ಧಿಯಾಗಿ ಅವನು ಭವಬಂಧಗಳಿಂದ ಮುಕ್ತನಾಗುತ್ತಾನೆ ಅಂತ. ಇದೇ ವಿಷಯವನ್ನೇ ಹರಿದಾಸ ಸಾಹಿತ್ಯವನ್ನು ಉತ್ತುಂಗ ಶಿಖರಕ್ಕೆ ಏರಿಸಿದಂತಹ ರಾಜತ್ರಯರಲ್ಲಿ ಮೊದಲನೆಯವರಾದಂತಹ, ನಮಗೆ ಮಧ್ವ ಸಿದ್ಧಾಂತದಲ್ಲಿ ಮಾಧ್ವ ಗುರುಗಳ ಪರಂಪರೆಯಲ್ಲಿ ರಾಜತ್ರಯ ಇದೆ. ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು. ಶ್ರೀಪಾದರಾಜರ ಶಿಷ್ಯರು ವ್ಯಾಸರಾಜರು, ವ್ಯಾಸರಾಜರ ಶಿಷ್ಯರು ರಾಯರು, ರಾಜತ್ರಯ. ಈ ಮೂರು ಜನ ಸಂಸ್ಕೃತದಲ್ಲಿ ಉದ್ದಾಮ ಪಂಡಿತರಾಗಿ ಉದ್ಗ್ರಂಥಗಳನ್ನು ಸಂಸ್ಕೃತದಲ್ಲಿ ಬರೆದರೂ ಸಹ ಕನ್ನಡ ಹರಿದಾಸ ಸಾಹಿತ್ಯಕ್ಕೂ ಕೂಡ ಅವರು ಅನೇಕ ದೇವರ ನಾಮಗಳನ್ನು ಬರೆದು ಕನ್ನಡ ಹರಿದಾಸ ಸಾಹಿತ್ಯವನ್ನು ಪುಷ್ಟೀಕರಿಸಿದ್ದಾರೆ ಈ ರಾಜತ್ರಯರು. ಇನ್ನು ವ್ಯಾಸರಾಜರಂತೂ ಅಂತೂ ಅವರ ಶಿಷ್ಯರಾದ ಪುರಂದರದಾಸರು ಬರೆದಿರುವಂತಹ ಐದು ಲಕ್ಷ ಎಪ್ಪತ್ತೈದು ಸಾವಿರ ದೇವರ ನಾಮಗಳಿಗೆ ಪುರಂದರೋಪನಿಷತ್ತು ಅಂತ ಉಪನಿಷತ್ತಿನ ಸ್ಥಾನವನ್ನು ಕೊಟ್ಟು ಮೆರೆಸಿದಂತಹ ಮಹಾನುಭಾವರು. ಆದ ಕಾರಣ ನಮಗೆ ಇದೇ ವಿಷಯವನ್ನೇ ಶ್ರೀಪಾದರಾಜರು ಹೇಳ್ತಾರೆ. ಧ್ಯಾನವು ಕೃತಯುಗದಿ ಯಜ್ಞ ಯಜನವು ತ್ರೇತಾಯುಗದಿ ದಾನವಾಂತಕನ ದೇವತಾರ್ಚನೆಯು ದ್ವಾಪರದಿ ಕಲಿಯುಗದಿ ಗಾನದಿ ಕೇಶವನೆಂದರೆ ಅಂತ ಹೇಳ್ತಾ ಕೈಗೂಡುವನು ರಂಗವಿಠಲ. ಏನು ಭಾಗವತದಲ್ಲಿ ಹೇಳಿದ್ದಾರೆ, ಭಗವಂತನ ಒಲಿಸಿಕೊಳ್ಳಬೇಕಾಗಿದ್ದರೆ ಧ್ಯಾನವು ತ್ರೇತಾಯುಗದಿ, ಯಜ್ಞಯಜನವು ದ್ವಾಪರದಿ, ದಾನವಾಂತಕ ಯಜ್ಞಯಜನವು ತ್ರೇತಾಯುಗದಿ, ದಾನವಾಂತಕನ ದೇವತಾರ್ಚನೆಯು ದ್ವಾಪರದಿ, ಕಲಿಯುಗದಲ್ಲಿ ಮಾತ್ರ ಗಾನದಿ ಕೇಶವನೆಂದರೆ ಕೈಗೂಡುವನು ರಂಗವಿಠಲ. ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಸಂಗಃ ಪರಂ ವ್ರಜೇತೆಂಬುದಕ್ಕೆ ಅಕ್ಷರಶಃ ಅದು ಅನುವಾದ ರೂಪವಾಗಿ ಶ್ರೀಪಾದರಾಜರು ಹೇಳಿದ್ದಾರೆ. ಹಾಗಾಗಿ ಈ ಕನ್ನಡ ಹರಿದಾಸ ಸಾಹಿತ್ಯದಲ್ಲಿ ಈ ಮುಂಡಿಗೆಗಳೆಂಬ ಒಂದು ಪ್ರಕ್ರಿಯೆಯನ್ನು ನಾವು ನಾನು ತಗೊಂಡು ದಿನಕ್ಕೆ ಒಂದೊಂದು ಸಣ್ಣ ಸಣ್ಣ ಮುಂಡಿಗೆಗಳು ಹೇಳುವ, ವಿವರಣೆ ನೀಡುವ ಪ್ರಯತ್ನವನ್ನು ಮಾಡ್ತೇನೆ. ಇವತ್ತು ಚುಟುಕು ಮುಂಡಿಗೆಗಳ ಒಂದು ಅತಿ ಸಂಕ್ಷಿಪ್ತವಾದಂತಹ ಒಂದು ಪರಿಚಯವನ್ನು ನಿಮಗೆ ಮಾಡಿಕೊಟ್ಟಿದ್ದೇನೆ. ನಾಳೆಯಿಂದ ದಿನಕ್ಕೊಂದೊಂದು ಚುಟುಕು ಮುಂಡಿಗೆಗಳ ವಿವರಣೆಯನ್ನು ನಾನು ಈ ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೇನೆ. ಕೇಳಿ, ಆನಂದಿಸಿ, ಆಸ್ವಾದಿಸಿ, ನನ್ನ ಪ್ರಯತ್ನವನ್ನು ನೀವೆಲ್ಲರೂ ಬೆಂಬಲಿಸಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.